ಪೊಲೀಸ್ ಬಂದೋಬಸ್ತ್ನಲ್ಲಿ ನಿನ್ನೆ ಕೆಲಸ ಶುರು ಮಾಡಿದ್ರು ತಲಾತುರಿನಲ್ಲಿ ನಾವು ರೈತರುಗಳು ಹೋದಾಗ ಸುಮಾರು ಸುಮಾರು ಪೊಲೀಸೇ ಒಂದು ಸಾವಿರ ಜನ ಬಿಗಿ ಬಂದೋಬಸ್ತ್ ಮಾಡಿ ಸುತ್ತ ಏನು ಕೆಲಸ ಮಾಡೋ ಜಾಗದಿಂದ ಎರಡು ಕಿಲೋಮೀಟರ್ ಒಂದು ಇರುವ ಪೊಲೀಸ್ ಬಂದೋಬಸ್ತ್ ಮಾಡಿ ಕೆಲಸ ಶುರು ಮಾಡಿದರು ಅದನ್ನು ನಾವು ಪ್ರೊಟೆಸ್ಟ್ ಮಾಡಿದ್ವಿ ಎಲ್ಲ ನಮ್ಮ ರೈತ ಸಂಘದವರ ಮತ್ತು ಎಲ್ಲ ಹೋರಾಟ ಅಧಿಕ ಕೆಲಸ ಮಾಡಿ ಅರೆಸ್ಟ್ ಮಾಡಿ ಅಧಿಕ ಕೆಲಸ ಮಾಡಿದೆ ಸರ್ಕಾರ ಇಲ್ಲಿಗಲಾಗಿ ಹೇಳ್ಬೇಕು ಅಂದರೆ ಕೆಲಸ ಶುರು ಮಾಡ್ತಾರೆ ಇದು ಕಿಕ್ ಬ್ಯಾಕ್ ಪ್ರಾಜೆಕ್ಟ್ ಅಂತ ಹೇಳೋಕ್ಕೆ ಹೇಳಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ ನಿನ್ನೆ ಮುಜರಾಯಿ ಜಮೀನಲ್ಲಿ ಎಂಟು ಬಿಟ್ಟು ನಾವು ಅಂತ ಅವ್ರಿಗೆ ಏನು ಮುಜರಾಯಿ ಜಾಗದಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಿದ್ದಂತ ಪೂಜಾರಿಗೆ ಆ ಜಮೀನ್ ಎರಡು ಎರಡು ಹಂಚ್ಕೊಂಡಿದ್ರು ಅವರು ಆ ಜಾಗದಲ್ಲಿ ಅವರಿಗೆ ಕಾಂಪನ್ಸೇಷನ್ ಕೊಡ್ದಂಗೆ ದೇವಸ್ಥಾನ ಅಕೌಂಟ್ಗೂ ದುಡ್ಡು ಆಗ್ತಾಯಿದೆ ಮುಜರಾಯಿ ಕಮಿಷನ್ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಒಂದು ಲೆಟರ್ ತಗೊಂಡ್ಬಂದು ಎಲ್ಲರಿಗೂ ಕಣ್ಣಿಗೆ ಮಣ್ಣು ಹಚ್ಚಿ ಕೆಲಸ ಮಾಡಿ ಅಡ್ಮಿಷನ್ ಆಗ್ಬೋದು ಯಾವುದೇ ಮುಜರಾಯಿ ಇಲಾಖೆಯಿಂದ ದೇವಸ್ಥಾನದ್ದು ಅಡ್ಮಿಷನ್ ಆಗಿ ಅಮೌಂಟ್ ದೇವಸ್ಥಾನದ ಅಕೌಂಟ್ಗೆ ಹಾಕಿದ ಮೇಲೆ ಅವ್ರು ಕೆಲಸ ಶುರು ಮಾಡಬೇಕಾಗಿತ್ತು ಅಂದರೂ ಈ ಪ್ರಾಜೆಕ್ಟ್ಗೆ ಏನಾರು ನಮ್ಮ ಜಿಲ್ಲೆ ಮಾರಣ ಹೋಮ ಆಗ್ಬೇಕಾಗಿತ್ತು ಉಗಿ ತಾಲೂಕು ಗ್ರಾಮಾಂತರ ತುಮಕೂರು ಎಲ್ಲ ఏం ఫిఫ్టీ పర్సెంట్ ఆరునూరు క్యూసెక్స్ ఆ పైపల్లి ఏం హైదరు బరదు ఆల్రెడీ ప్రచార ఎలా డిస్ట్రిబ్యూట్రిగూ ఫిఫ్టీ పర్సెంట్ నేను ఎలా నీరు హోక ప్రాజెక్టు మూల ఉద్దేశ ప్రజెక్ట్ ఫైలూర్ ఆగ దృష్టి జిల్లా ఎలా పక్షద రాజకారిణి ఎలా ఏ సంఘటనలు రైతు సంఘం ಇದಕ್ಕೆ ఇక్కడ పక్షాతీత భాగసి రాజకీయ వ్యవస్థకి హోరాట నిర్ధార దృష్టి